ಓಕೆ ರೀ.
ಅದು ಹೇಳ್ರಿ.
ಸ್ಟಾರ್ಟ್.
ನಮಸ್ಕಾರ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಕಚೇರಿಯಲ್ಲಿ ಇವತ್ತು ಸುದ್ದಿಗೋಷ್ಠಿ ಕರೆಯುವ ಉದ್ದೇಶ ಏನಂದರೆ, ಸುಮಾರು 25 ವರ್ಷಗಳಿಂದ 25 ಜನರಿಂದ ಕೂಡಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು 60 ಲಕ್ಷಕ್ಕೂ ಅಧಿಕ ಒಂದು ಕರ್ನಾಟಕ ಕನ್ನಡಿಗ ವೀರ ಕನ್ನಡಿಗರು ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿದ್ದಾರೆ. ನಾಡು ನುಡಿ ಜಲ ಭಾಷೆಗೆ ಏನಾದರೂ ಒಂದು ಕಪ್ಪು ಚುಕ್ಕೆ ಮತ್ತು ಯಾವುದೇ ಒಂದು ಸಮಸ್ಯೆ ಬಂದಾಗ ನಾಡು ನುಡಿಗಾಗಿ, ನಮ್ಮ ಕನ್ನಡ ಭಾಷೆಗಾಗಿ, ನಮ್ಮ ಕನ್ನಡ ನಾಡಿಗಾಗಿ ಯಾವುದೇ ಒಂದು ಕುತ್ತು ಬಂದಿರತಕ್ಕಂಥ ಸಂದರ್ಭದಲ್ಲಿ ನಮ್ಮ ನಾರಾಯಣಗೌಡರು ಅದನ್ನು ಎಚ್ಚೆತ್ತುಕೊಂಡು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಇವತ್ತು ನಾಡಿನಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ನಾರಾಯಣಗೌಡರು ಅಂದರೆ ವಿಧಾನಸೌಧ ಕೂಡ ನಡೆಸ್ತಾರೆ ಮತ್ತು ಹಲವಾರು ಸಮಾಜಮುಖಿ ಕೆಲಸಗಳು ಮಾಡ್ಕೊಂಡು ಬಂದಿದ್ದಾರೆ. ಸುಮಾರು 60% 60% ನಾಮಫಲಕವನ್ನು ಹಾಕಬೇಕಂತೇಳಿ ಒಂದು ಹೋರಾಟ ಅಂದು ನಡೆದಿರ್ತಕ್ಕಂಥ ಗೋಕಾಕ್ ಚಳವಳಿಯನ್ನು ಇವತ್ತು ಕನ್ನಡ ನಾಮಫಲಕ ಚಳವಳಿಯನ್ನು ನಮ್ಮ ನಾರಾಯಣಗೌಡರು ಇವತ್ತು ಯಶಸ್ವಿಗೊಳಿಸಿದ್ದಾರೆ. ಮತ್ತು ಇತ್ತೀಚಿನ ದಿನಗಳಲ್ಲಿ IAS ಪರೀಕ್ಷೆ.
ಇವತ್ತಿನ ದಿವಸ ನಾನು ಕರ್ನಾಟಕ ರಕ್ಷಣಾ ವೇದಿಕೆಗೆ ಸೇರ್ಪಡೆಯಾಗುತ್ತಿದ್ದೇನೆ ಮತ್ತು ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಎಲ್ಲಿ ಅನ್ಯಾಯ ನಡೀತದೋ.
ಇಲ್ಲಿ ನೋಡಿ.